ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TVಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ರಾತ್ರಿ 7:30ಕ್ಕೆ ಪ್ರಸಾರವಾಗುತ್ತಿರುವ ಆಸೆ ಧಾರಾವಾಹಿಯು ಸಾಕಷ್ಟು ಜನಮೆಚ್ಚುಗೆಯನ್ನು ಪಡೆದುಕೊಂಡ ಧಾರಾವಾಹಿಯಾಗಿದೆ. ಅದೇ ರೀತಿಯಾಗಿ ಒಳ್ಳೆಯ TRPಯನ್ನು ಸಹಿತ ಈ ಧಾರಾವಾಹಿಯು ಪಡೆದುಕೊಳ್ಳುತ್ತಾ ಹೊರಟಿದೆ ಎಂದೇ ಹೇಳಬಹುದು. ಮೀನಾ ಮತ್ತು ಸೂರ್ಯ ಅವರ ಕಾಂಬಿನೇಷನ್ ಜನರಿಗೆ ಇಷ್ಟವಾಗಿದೆ. ಅದೇ ರೀತಿಯಾಗಿ ಶಾಂತಿ ಸೂರ್ಯನ ಮೇಲೆ ತೋರಿಸುವ ಅಸಮಾಧಾನವು ಪ್ರೇಕ್ಷಕರಲ್ಲಿ ಕೆಲವೊಮ್ಮೆ ಬೇಸರವನ್ನು ಮೂಡಿಸುತ್ತದೆ. ಇತ್ತೀಚಿನ ಸಂಚಿಕೆಗಳಲ್ಲಿ ಮನೋಜನೇ ತಾಯಿಯ ಮೇಲೆ ನಿಷ್ಕಾಳಜಿಯನ್ನು ತೋರಿಸುತ್ತಿರುವುದು ಶಾಂತಿ ಅವರಿಗೆ ತುಂಬಾ ಬೇಸರ ಉಂಟಾಗಿದೆ. ಹೀಗಾಗಿ ಮಾಡದೇ ಇರುವ ತಪ್ಪಿಗಾಗಿ ಸೂರ್ಯನ ಮೇಲೆ ಶಾಂತಿಯವರು ದ್ವೇಷವನ್ನು ಸಾಧಿಸುತ್ತಲೇ ಹೊರಟಿದ್ದಾರೆ. ಸೂರ್ಯನ ಕಾಳಜಿ, ಪ್ರೀತಿ ಇನ್ನು ಮುಂದೆ ಶಾಂತಿಯವರಿಗೆ ಅರ್ಥವಾಗಲಿದೆ. ಹೀಗಾಗಿ ತಾಯಿ ಮಗನ ಬಾಂಧವ್ಯದ ಸಂಚಿಕೆಗಳು ಇನ್ನು ಮುಂದೆ ಬರಲಿವೆ ಎಂದೇ ಹೇಳಬಹುದು. ಶಾಂತಿಯವರು ಸೂರ್ಯನ ಮೇಲೆ ಎಷ್ಟೇ ದ್ವೇಷವನ್ನು ಸಾಧಿಸಿದರೂ ಸಹಿತ ಸೂರ್ಯ ಅವರು ತಾಯಿಗೆ ಪ್ರೀತಿಯನ್ನು ಕೊಡುತ್ತಲೇ ಬಂದಿದ್ದಾರೆ. ಇದೆಲ್ಲವೂ ಶಾಂತಿಯವರಿಗೆ ಅರ್ಥವಾಗಿ ಇನ್ನು ಮುಂದಾದರೂ ಸೂರ್ಯನಿಗೆ ಪ್ರೀತಿಯನ್ನು ಕೊಡುತ್ತಾರೆ ಎಂದೇ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.